ದೇಶದ ವಿವಿಧ ಭಾಗಗಳಲ್ಲಿ ವಿಧ್ವಂಸಕ ಕೃತ್ಯಗಳನ್ನು ಎಸಗಲು ಹವಣಿಸುತ್ತಿರುವ ಪಾಕಿಸ್ತಾನದ ಉಗ್ರ ಸಂಘಟನೆಗಳು ಉಗ್ರ ಪಡೆಯನ್ನ ದೇಶದೊಳಗೆ ನುಗ್ಗಿಸಲು ಸಮುದ್ರಿ ಜಿಹಾದ್ ಮೂಲಕ ಈ ಬಾರಿ ರಾಜ್ಯದ ಕರಾವಳಿ ತೀರ ಪ್ರದೇಶವನ್ನ ಟಾರ್ಗೆಟ್ ಮಾಡಿಕೊಂಡಿವೆ ಅಂತ ಸ್ಫೋಟಕ ಮಾಹಿತಿ ಬಹಿರಂಗಗೊಂಡಿದೆ. ಎರಡ್ ಸಾವಿರದ ಎಂಟರ ಮುಂಬೈ ದಾಳಿ ಬಳಿಕ ಭಾರತದೊಳಗೆ ಉಗ್ರಪಡೆ ನುಗ್ಗಿಸಲು ಸಮುದ್ರ ಮಾರ್ಗವೇ ಸುಲಭ ದಾರಿ ಎಂಬ ಲೆಕ್ಕಾಚಾರ ಹಾಕಿರುವ ಪಾಕ್ ಉಗ್ರ ಸಂಘಟನೆಗಳು ಈ ಆಪರೇಷನ್ಗಾಗಿಯೇ ಸಮುದ್ರದ ಆಳದಲ್ಲಿಯೂ ಈಜುಬಲ್ಲ ಉಗ್ರರನ್ನ ತರಬೇತಿಗೊಳಿಸಿದ್ದು ಇದೀಗ ಕಾರ್ಯಾಚರಣೆ ರೂಪಕ್ಕಿಳಿಸಿದೆ. ಈ ಆಪರೇಷನ್ ಭಾಗವಾಗಿ ಹತ್ತರಿಂದ ಹದಿನೈದು ಜನರಿರುವ ಉಗ್ರರ ಗುಂಪು ಈಗಾಗಲೇ ಪಾಕ್ ಅನ್ನ ತೊರೆದಿದೆ. ಈ ಬಾರಿ ಕರ್ನಾಟಕ ಕರಾವಳಿ ತೀರದ ಮುಖೇನ ದೇಶದೊಳಗೆ ಬರುವಂತಹ ಸಂಚನ್ನ ರೂಪಿಸುವೆ ಎಂಬ ಆಘಾತಕಾರಿ ಮಾಹಿತಿಯನ್ನ ಕೇಂದ್ರ ಗುಪ್ತಚರ ದಳ ಕೇಂದ್ರ ಗೃಹ ಇಲಾಖೆಗೆ ಮಾಹಿತಿಯನ್ನ ರವಾನಿಸಿದೆ ಅಂತ ಉನ್ನತ ಮೂಲಗಳು ತಿಳಿಸಿದೆ. ಈ ಹಿನ್ನೆಲೆ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯ ಕರಾವಳಿ ತೀರದಲ್ಲಿ ಕಟ್ಟೆಚ್ಚರ ವಹಿಸುವಂತೆ ನೌಕಾದಳ ಹಾಗೂ ಕರಾವಳಿ ತೀರ ಪೊಲೀಸ್ ಪಡೆಗಳಿಗೆ ಸ್ಪಷ್ಟ ಸೂಚನೆಯನ್ನ ರವಾನಿಸಲಾಗಿದೆ. ಹೀಗಾಗಿ ತೀರ ಪ್ರದೇಶಗಳಲ್ಲಿ ಹೈ ಅಲರ್ಟ್ ಅನ್ನ ಘೋಷಿಸಲಾಗಿದ್ದು ಕಣ್ಗಾವಲು ಹೆಚ್ಚಿಸಲಾಗಿದೆ.